ಎಲ್ಲರನ್ನ ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂಥ ಮತ್ತೊಂದು ಹೊಸ ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ದೇವರು ಮಾನವನಿಗೆ ಕೊಟ್ಟ ಶ್ರೇಷ್ಠ ವರದಾನಗಳಲ್ಲಿ ವಾಕ್ಶಕ್ತಿ ಅತ್ಯಂತ ಪರಿಣಾಮಕಾರಿಯಾದದ್ದು, ಅತ್ಯಂತ ಪ್ರಭಾವ ಬೀರುವಂಥದ್ದಾಗಿದೆ. ಒಂದೊಳ್ಳೆ ಮಾತು ಅನೇಕರ ಜೀವನವನ್ನು ಪರಿವರ್ತಿಸುತ್ತದೆ, ಅನೇಕರ ಜೀವನಗಳನ್ನು ಕಟ್ಟುತ್ತದೆ. ಅದೇ ಕುಚೋದ್ಯ, ಕುತಂತ್ರ, ಸುಳ್ಳು ಮಾತು ಅನೇಕರ ಜೀವನಗಳನ್ನು ಕೆಡವುತ್ತದೆ, ನಾಶ ಮಾಡುತ್ತದೆ. ಅದೇ ರೀತಿ ದೇವರ ಮಾತುಗಳು ಆದಾಮ ಹವ್ವಳ ಜೀವನ ಸುಂದರವಾಗಿ ಕಟ್ಟಿತ್ತು. ಆದರೆ ಸೈತಾನನ ಕುತಂತ್ರದ ಮಾತು, ಸುಳ್ಳು ಮಾತು ಆದಾಮ ಹವ್ವಳ ಜೀವನ ನಾಶ ಮಾಡಿತು. ಈ ಲೋಕದ ಮಾನವನ ಮಾತುಗಳೇ ಇಷ್ಟು ಪರಿಣಾಮಕಾರಿಯಾಗಿರಬೇಕಾದರೆ ಇನ್ನು ಆ ಪರಲೋಕದ ದೇವರ ಮಾತುಗಳೆಷ್ಟು ಪ್ರಭಾವಶಾಲಿಯಾಗಿರಬಾರದು. ಇಡೀ ಲೋಕವನ್ನೇ ದೇವರು ತನ್ನ ಬಾಯಿ ಮಾತಿನಿಂದಲೇ ಸೃಷ್ಟಿ ಮಾಡಿದ. ಆದಿಕಾಂಡ 1ನೇ ಅಧ್ಯಾಯ 3ನೇ ವಚನ, ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು. 1ನೇ ಅಧ್ಯಾಯ 15ನೇ ವಚನ, ಭೂಮಿಯ ಮೇಲೆ ಬೆಳಕು ಕೊಡುವುದಕ್ಕೆ ಅವು ಆಕಾಶ ಮಂಡಲದಲ್ಲಿ ದೀಪಗಳಂತಿರಲಿ ಅಂದನು, ಹಾಗೆಯೇ ಆಯಿತು. 1ನೇ ಅಧ್ಯಾಯ 24ನೇ ವಚನ, ದೇವರು ಭೂಮಿಯಿಂದ ಜೀವಜಂತುಗಳು ಉಂಟಾಗಲಿ, ಪಶುಕ್ರಿಮಿಗಳು, ಕಾಡು ಮೃಗಗಳು ತಮ್ಮ ತಮ್ಮ ಜಾತಿಗನುಸಾರವಾಗಿ ಹುಟ್ಟಲಿ ಅಂದನು, ಹಾಗೆಯೇ ಆಯಿತು. ಯೋಹಾನ ಬರೆದ ಸುವಾರ್ತೆ 1ನೇ ಅಧ್ಯಾಯ 3ನೇ ವಚನ, ಆತನ ಮೂಲಕವಾಗಿ ಸಮಸ್ತವೂ ಉಂಟಾಯಿತು, ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ ಎನ್ನುವುದು ಎಷ್ಟು ಸತ್ಯವೋ, ಹಾಗೂ ಈ ಸೃಷ್ಟಿಯಲ್ಲಿರುವಂಥ ಪ್ರತಿಯೊಂದು ವಸ್ತುಗಳು ಸಮಸ್ತವು ನಾವು ಪಡೆದುಕೊಳ್ಳಬೇಕಾದರೆ ಈ ಲೋಕದಲ್ಲಿ ಸಮಸ್ತವೂ ನಾವು ಆತನ ಮೂಲಕವೇ ಪಡೆದುಕೊಳ್ಳಬೇಕೆಂಬುದು ಸಹ ಅಷ್ಟೇ ಸತ್ಯವಾಗಿದೆ. ಆತನ ಮೂಲಕವೇ ಅಂದರೆ ಆತನ ವಾಕ್ಯದ ಮೂಲಕವೇ ನಾವು ಸಮಸ್ತವನ್ನು ಪಡೆದುಕೊಳ್ಳಬಹುದು. ಯಾವಾಗ ನಮ್ಮ ಹೃದಯಗಳನ್ನು ದೇವರ ಮಾತಿಗೆ ತೆರೆಯುತ್ತೇವೋ ಆಗ ನಾವು ಎಲ್ಲವನ್ನು ಪಡೆದುಕೊಳ್ಳಲು ಸಾಧ್ಯ. ಅಂದರೆ ಪ್ರತಿ ಭಾನುವಾರ ದೇವರು ಸಭಾಪಾಲಕರ ಬಾಯಿ ಮಾತಿನ ಮೂಲಕ ದೇವರು ನಮ್ಮ ಜೊತೆ ಮಾತನಾಡುತ್ತಾರೆ. ಆ ಮಾತನ್ನು, ವಾಕ್ಯವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು. ಅಂದರೆ ಆ ವಾಕ್ಯವನ್ನು ಧ್ಯಾನಿಸಬೇಕು. ಅಂದರೆ ಆ ವಾಕ್ಯವನ್ನೇ ಪದೇ ಪದೇ ಉಚ್ಚರಿಸಬೇಕು. ಆಗ ನಾವು ಆ ವಾಕ್ಯದಲ್ಲಿ ಅಡಗಿರುವ ಶಕ್ತಿಯನ್ನು, ಅದ್ಭುತವನ್ನು ನಮ್ಮ ಜೀವನಗಳಲ್ಲಿ ಕಾಣುತ್ತೇವೆ ಹಾಗೂ ಅನುಭವಿಸುತ್ತೇವೆ. ಹೀಗೆ ಸತ್ಯವೇದದಲ್ಲೂ ಸಹ ಕೆಲವು ಜನರು ದೇವರ ಮಾತಿಗೆ ತಮ್ಮ ಹೃದಯಗಳನ್ನು ತೆರೆದರು ಹಾಗೂ ಅದ್ಭುತವನ್ನು ಅನುಭವಿಸಿದರು. ಅಂದರೆ ದೇವರ ಮಾತನ್ನು ಕೇಳಿ ಅದನ್ನು ಅಂಗೀಕರಿಸಿ ಅಥವಾ ಸ್ವೀಕರಿಸಿ ಅದರಂತೆ ನಡೆದಾಗ ಯಾವ ರೀತಿ ಜನರ ಜೀವನಗಳಲ್ಲಿ ಅದ್ಭುತಗಳು ನಡೆದವು ಎಂಬುದನ್ನು ಈಗ ನಾವು ಗಮನಿಸೋಣ. ಯೋಹಾನ ಬರೆದ ಸುವಾರ್ತೆ 2ನೇ ಅಧ್ಯಾಯದಲ್ಲಿ ಕಾನಾ ವಿವಾಹದಲ್ಲಿ ದ್ರಾಕ್ಷಾರಸ ಮುಗಿದು ಹೋದಾಗ ಆಗ ಯೇಸು ಅವರಿಗೆ ಆ ಬಾನೆಗಳಲ್ಲಿ ನೀರು ತುಂಬಿರಿ ಅನ್ನಲು ಜನರು ಅವುಗಳನ್ನು ಕಂಠದ ಮಟ್ಟಿಗೆ ತುಂಬಿದರು ಅಷ್ಟೇ. ಆಗ ಅಷ್ಟರೊಳಗೆ ಆ ನೀರು ರುಚಿಕರವಾದ ದ್ರಾಕ್ಷಾರಸವಾಗಿ ಮಾರ್ಪಟ್ಟಿತು. ಅಂದರೆ ಯೇಸು ಸ್ವಾಮಿ ಏನನ್ನು ಹೇಳಿದ್ರೋ ಅದರಂತೆ ಜನರು ಅದನ್ನು ಸ್ವೀಕರಿಸಿ ಅದರಂತೆ ಮಾಡಿದರು, ಅದ್ಭುತವನ್ನು ಕಂಡರು. ಲೂಕನು ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಪೇತ್ರನು ರಾತ್ರಿಯೆಲ್ಲ ಪ್ರಯಾಸಪಟ್ಟರು ಒಂದು ಮೀನು ಸಿಗೋದಿಲ್ಲ. ಆಗ ಯೇಸುವಿನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತಾನೆ. ಹಾಕಿದ ಮೇಲೆ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿಕೊಂಡು ಅವರ ಬಲೆಗಳು ಹರಿದು ಹೋಗುತ್ತಿದ್ದವು. ಅಂದರೆ ದೇವರ ಮಾತಿಗೆ ಪೇತ್ರನು ವಿಧೇಯನಾದ, ದೇವರ ಮಾತನ್ನು ಸ್ವೀಕರಿಸಿದ, ದೇವರ ಮಾತಿನಂತೆ ಮಾಡಿದ, ಆಗ ಅದ್ಭುತವನ್ನು ಕಂಡನು. ಯೋಹಾನ ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಬೆಥೆಸ್ದಾ ಎಂಬ ಕೊಳದ ಬಳಿ 38 ವರ್ಷಗಳಿಂದ ರೋಗಿಯಾಗಿದ್ದಂಥ ವ್ಯಕ್ತಿಯನ್ನು ಯೇಸು ಕಂಡು, ಎದ್ದು ನಿನ್ನ ಹಾಸಿಗೆಯನ್ನು ಹೊತ್ತುಕೊಂಡು ನಡೆ ಎಂದು ಹೇಳಿದನು. ಆ ಕ್ಷಣವೇ ಆ ಮನುಷ್ಯನು ಸ್ವಸ್ಥನಾಗಿ ತನ್ನ ಹಾಸಿಗೆಯನ್ನು ಹೊತ್ತುಕೊಂಡು ನಡೆದನು. ಈ ವ್ಯಕ್ತಿಯು ಸಹ ದೇವರ ಮಾತಿಗೆ ಕಿವಿಗೊಟ್ಟನು, ಆ ಮಾತಿನಂತೆ ಮಾಡಿದನು, ತನ್ನ ಜೀವನದಲ್ಲಿ ಅದ್ಭುತವನ್ನು ಅನುಭವಿಸಿದನು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ನಾವು ಸಹ ದೇವರ ಮಾತಿಗೆ ಹೃದಯವನ್ನು ತೆರೆಯೋಣ, ಆ ದೇವರ ಮಾತನ್ನು ಅಂಗೀಕರಿಸೋಣ ಹಾಗೂ ಅದರಂತೆ ನಡೆಯೋಣ. ನಮ್ಮ ಜೀವನದಲ್ಲಿ ಸಹ ಅದ್ಭುತವನ್ನು ಕಾಣೋಣ.